ಮಕ್ಕಳಿಗೆ ಹೈಟ್, ವೇಟ್ ಎಲ್ಲ ಚಲೋ ಬರಲಿ ಅಂತ ನಾವು ತಾಯಂದಿರು ಬಹಳಷ್ಟು ರೆಸಿಪೀಸ್ನ ಹುಡುಕ್ತಿರ್ತೀವಿ. ಅಂಥ ಒಂದು ಆಹಾರಗಳನ್ನೇ ಅವ್ರಿಗೆ ಕೊಡೋಕ್ಕೆ ಪ್ರಿಫರ್ ಮಾಡ್ತೀವಿ. ಸೊ ಅಂಥ ಒಂದು ರೆಸಿಪಿಯಲ್ಲಿ ಬರೋದು ನುಗ್ಗೆ ಸೊಪ್ಪಿನ ಚಟ್ನಿ ಪುಡಿ. ಈ ವಿಡಿಯೋದಲ್ಲಿ ನಾನು ಈ ನುಗ್ಗೆ ಸೊಪ್ಪಿಂದ ಚಟ್ನಿ ಪುಡಿ ಹೇಗೆ ತಯಾರು ಮಾಡೋದು ಅಂತ ಹೇಳ್ತೀನಿ. ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ನೋಡ್ರಿ, because ಅವಾಗಲೇ ನಿಮಗೆ ನೀಟಾಗಿ ಎಷ್ಟೆಷ್ಟು ಪ್ರಮಾಣದಲ್ಲಿ ಏನೇನು ಹಾಕಬೇಕಂತ ಗೊತ್ತಾಗ್ತದೆ. ನಿಮ್ಮ ಮಕ್ಕಳು ಹಾಲೇ ಕುಡಿತಿಲ್ಲ ಅಥವಾ ಅವ್ರಿಗೆ ಹಾಲೇ ಸೇರ್ತಿಲ್ಲ ಅಂತಂದಾಗ ವರಿ ಮಾಡ್ಕೋಬೇಡ್ರಿ ನೀವು. ಏನಪ್ಪ ಮಾಡೋದು, ಹಾಲೇ ಕುಡಿಯಂಗಿಲ್ಲ, ಅವ್ರಿಗೆ ಕ್ಯಾಲ್ಶಿಯಂ ಹೆಂಗೆ ಸಿಗಬೇಕು ಅಂತಂದು. Because ಈ ನುಗ್ಗೆ ಸೊಪ್ಪು ಹಾಲಿಂದ ಆಲ್ಟರ್ನೇಟಿವ್ ಅಂತಲೇ ಹೇಳ್ಬೋದು. Because ಇದರಲ್ಲಿ ಒಂದು ಹಂಡ್ರೆಡ್ ಗ್ರಾಮ್ ಹಾಲಿನಲ್ಲಿ ಎಷ್ಟು ಕ್ಯಾಲ್ಶಿಯಂ ಇರುತ್ತೋ ಅದು ಹದಿನಾರು ಪಟ್ಟಿನಷ್ಟು ಕ್ಯಾಲ್ಶಿಯಂ ಅದೇ ಹಂಡ್ರೆಡ್ ಗ್ರಾಮ್ ನುಗ್ಗೆ ಸೊಪ್ಪಿನಲ್ಲಿ ಸಿಗ್ತದೆ. ಸೊ ಇದನ್ನು ನೀವು ನಿಮ್ಮ ಮಕ್ಕಳ ಡಯಟಲ್ಲಿ ಇನ್ಕ್ಲೂಡ್ ಮಾಡಿದಾಗ ಮಕ್ಕಳು ಭಾಳ ಖುಷಿಯಿಂದ ಇಷ್ಟಪಟ್ಟು ತಿಂತಾರೆ. ಟ್ರೈ ಮಾಡಿ ನೋಡ್ರಿ. ಇಲ್ಲಿ ನೀವು ನೋಡ್ತಿರೋ ಹಾಗೆ ಈಗ ನಾನು ಈ ನುಗ್ಗೆ ಸೊಪ್ಪಿನ ಎಲೆಯೆಲ್ಲ ಬಿಡಿಸ್ಕೊಂಡು ಕ್ಲೀನಾಗಿ ನೀಟಾಗಿ ವಾಶ್ ಮಾಡಿಬಿಟ್ಟು ಒಂದು ಕ್ಲೀನಾದ ಕಾಟನ್ ಬಟ್ಟೆಯಿಂದ ಎಲ್ಲ ಒರೆಸ್ಕೊಂಡು ಈ ಥರ ಪ್ಲೇಟಲ್ಲಿ ತೆಗೆದುಕೊಂಡಿಟ್ಕೊಂಡಿದ್ದೀನಿ. ಇದು ನಾನು ನನ್ನ ಮಕ್ಕಳಿಗೆ ಒಂದು ತಿಂಗಳ ಆಗುವಷ್ಟು ಪ್ರಿಪೇರ್ ಮಾಡ್ತಾ ಇದ್ದೀನಿ. ಈಗ ಆ ಎಲೆ ಎಲ್ಲ ಒಂದು ಸ್ವಲ್ಪ ಸ್ವಲ್ಪನೇ ಓವನಲ್ಲಿ ಇಟ್ಕೊಂಡು ಡ್ರೈ ರೋಸ್ಟ್ ಮಾಡ್ತಾ ಇದ್ದೀನಿ. ಓವನೇ ಬೇಕಂತೇನಿಲ್ಲ, ನೀವು ಬೇಕಾದ್ರೆ ಕಡಾಯಲ್ಲೇ ಸ್ವಲ್ಪ ಹುರ್ಕೋಬಹುದು. ಎಲೆ ಪೂರ್ತಿ ಖಡಕ್ ಆಗತನ, ಅಂದರೆ ಕ್ರಿಸ್ಪ್ ಆಗತನ ಹುರ್ಕೋಬಹುದು. ಎಣ್ಣೆ ಏನು ಹಾಕ್ದೇನೆ ಹಾಗೇನೆ ಚೆನ್ನಾಗಿ ಕ್ರಿಸ್ಪ್ ಆಗತನ ರೋಸ್ಟ್ ಮಾಡಿ ತೆಗೆದಿಟ್ಕೊಳ್ಳಿ. ನಾನು ಸ್ವಲ್ಪ ಸ್ವಲ್ಪ ಆಫ್ ಮಾಡಿಬಿಟ್ಟು ಚೆಕ್ ಮಾಡ್ತಿದ್ದೀನಿ. ಪೂರ್ತಿ ಈ ಥರ ಕೈಯಿಂದ ಕ್ರಷ್ ಮಾಡಿದಾಗ ನೀಟಾಗಿ ಕ್ರಿಸ್ಪಾಗಿ ಪುಡಿ ಪುಡಿ ಆವಾಜ್ ಬರಬೇಕು. ಈ ಥರ ಅಷ್ಟು ಆಗತನ ಚೆನ್ನಾಗಿ ರೋಸ್ಟ್ ಮಾಡ್ಕೊರಿ, ಅಂದರೆ ಫುಲ್ ಖಡಕ್ ಆಗಬೇಕು, ಕ್ರಿಸ್ಪ್ ಆಗಬೇಕು. ಅದಾದ ನಂತರ ಈ ಚಟ್ನಿ ಪುಡಿಗೆ ಏನೆಲ್ಲ ಬೇಕಾಗ್ತದಂತ ನಾನು ಒಂದು ಪ್ಲೇಟಲ್ಲಿ ತೆಗೆದಿಟ್ಕೊಂಡಿದ್ದೀನಿ, ನಿಮಗೆ ಈಸಿ ಆಗ್ತದೆ ನೋಟ್ ಮಾಡ್ಕೊಳಕ್ಕಂತ. ಫಸ್ಟ್ ಇಲ್ಲಿ ಕಡಲೆಬೇಳೆ ಒಂದು ಸ್ವಲ್ಪ ತೊಗೊಂಡಿದ್ದೀನಿ, ಉದ್ದಿನಬೇಳೆ ಕಡಲೆಬೇಳೆಗಿಂತ ಒಂದು ಸ್ಪೂನ್ ಜಾಸ್ತಿ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಧನಿಯಾ ಪುಡಿ, ಕರಿಮೆಣಸು ಮತ್ತು ಸ್ವಲ್ಪ ಜೀರಿಗೆ, ಹಾಗೆ ಒಂದು ಸ್ವಲ್ಪ ಎಳ್ಳು, ಮತ್ತು ಅದ್ರ ಜೊತೆ ಈ ನುಗ್ಗೆ ಸೊಪ್ಪು ಕೂಡ, ಕ್ರಿಸ್ಪಾಗಿರೋ ನುಗ್ಗೆ ಸೊಪ್ಪು ಕೂಡ ರೆಡಿಯಾಗಿದ್ದಾವೆ. ಸೊ ಇದು ಎಲ್ಲದರಿಂದನೂ ಎಷ್ಟು ಒಳ್ಳೆ ನ್ಯೂಟ್ರಿಷನಲ್ ಬೆನಿಫಿಟ್ ಸಿಗ್ತದೆ ಮಕ್ಕಳಿಗಂದರೆ, ಇದು ಒಂದು ನ್ಯೂಟ್ರಿಷನಲ್ ಪವರ್ ಹೌಸ್ ಅಂತಲೇ ಹೇಳ್ಬೋದು. ಫಸ್ಟ್ ಈಗ ನಾನು ಕಡಲೆಕಾಳು ಹಾಕಿ ಚೆನ್ನಾಗಿ ಹುರ್ಕೋತಿದ್ದೀನಿ. ಅದ್ರ ಜೊತೆ ಸ್ವಲ್ಪ ಉದ್ದಿನಬೇಳೆನೂ ಹಾಕಿ ಹುರ್ಕೊಂಡೆ. ಅದಕ್ಕೆ ಸ್ವಲ್ಪ ಪೆಪ್ಪರ್ ಅಂದರೆ ಕರಿಮೆಣಸು ಕೂಡ ಹಾಕಿದ್ದೀನಿ. ಈಗ ಒಂದು ಸ್ವಲ್ಪ ಜೀರಿಗೆ ಕೂಡ ಹಾಕಿ ಎಲ್ಲನೂ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಎಣ್ಣೆನೂ ಹಾಕೋ ಹಾಗಿಲ್ಲ, ತುಪ್ಪನೂ ಹಾಕೋ ಹಾಗಿಲ್ಲ, ಜಸ್ಟ್ ಡ್ರೈ ರೋಸ್ಟ್. ಅದಕ್ಕೆ ಒಂದು ಸ್ವಲ್ಪ ಎಳ್ಳು ಕೂಡ ಹಾಕ್ತಾಯಿದ್ದೀನಿ. ನಾನು ಎಷ್ಟೆಷ್ಟು ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ ನೀವು ನೋಡಿದ್ದೀರಲ್ಲ, ಸೊ ಅಷ್ಟಷ್ಟು ಪ್ರಮಾಣದಲ್ಲಿ ಎಲ್ಲನೂ ತೊಗೊಂಡು ಎಲ್ಲನೂ ನೀಟಾಗಿ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಚೆನ್ನಾಗಿ ಘಮ ಸ್ಮೆಲ್ ಬರುತ್ತೆ.
ಅಷ್ಟು ಚಲೋ ಸ್ಮೆಲ್ ಬರತನ ರೋಸ್ಟ್ ಮಾಡಿ ಸ್ವಲ್ಪ ಕೆಂಪು ಕೆಂಪು ಕಾಣಿಸ್ಬೇಕು. ಅದೆಲ್ಲ ಆದ ನಂತರ ನೋಡಿ ಇಲ್ಲಿ ಕೆಂಪು ಕಾಣಿಸ್ತಾ ಇದೆ. ಸೊ ಈ ಥರ ಕೆಂಪು ಕಾಣಿಸೋವರೆಗೂ ನೀಟಾಗಿ ಎಲ್ಲ ರೋಸ್ಟ್ ಮಾಡ್ಕೊಂಡ್ಬಿಟ್ಟು ಎಷ್ಟು ಚಲೋ ಸ್ಮೆಲ್ನು ಬರ್ತದೆ ಘಮ. ಅದೆಲ್ಲ ಆದಮೇಲೆ ಈ ಥರ ಬಟ್ಲಲ್ಲಿ ತೆಗೆದಿಟ್ಕೋರಿ ಅಥವಾ ಸಪ್ರೇಟಾಗಿ ತೆಗೆದಿಟ್ಕೋರಿ. ಈ ನುಗ್ಗೆ ಸೊಪ್ಪಿಗೆ ನ್ಯೂಟ್ರಿಷನಲ್ ಪವರ್ ಹೌಸ್ ಅಂದೆ ನಾನು. ಯಾಕಂತಂದರೆ ಇದರಲ್ಲಿ ಬಹಳಷ್ಟು ನ್ಯೂಟ್ರಿಯೆಂಟ್ಸ್ ಇರ್ತವ. ಇದು ಒಂದು ನುಗ್ಗೆ ಸೊಪ್ಪಲ್ಲಿ ಯಾವ್ಯಾವ ಅಂದ್ರೆ ಕ್ಯಾಲ್ಶಿಯಮ್ ಇರ್ತದ, ಪ್ರೋಟೀನ್ ಇರ್ತದ, ಫಾಸ್ಫರಸ್ ಇರ್ತದ, ಐರನ್ ಇರ್ತದ, ಮತ್ತು ವೈಟಮಿನ್ಸಲ್ಲಿ ವೈಟಮಿನ್ ಎ, ಸಿ, ಇ ಎಲ್ಲ ಇರ್ತದ. ಈಗ ನೀವು ನೋಡ್ತಿರೋ ಹಾಗೆ ನಾನು ನೆಕ್ಸ್ಟ್ ಸ್ಟೆಪ್ಪಿಗೆ ಬಂದೆ. ಇಲ್ಲಿ ಏನೇನು ಬೇಕು, ರೋಸ್ಟ್ ಮಾಡಿ ಇಟ್ಕೊಂಡಿರೋ ಕಾಳುಗಳೆಲ್ಲ ಒಂದು ಸೈಡ್ ಇಟ್ಟಿದ್ದೀನಿ. ಮತ್ತು ಒಂದು ಎರಡು ಮೂರು ಹ ಒಣಮೆಣಸಿನ್ಕಾಯಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಉಪ್ಪು, ಹಾಗೆ ಒಂದು ಸ್ವಲ್ಪ ಹುಣಸೆ ಹಣ್ಣು ಮತ್ತು ಒಂಚೂರು ಹಿಂಗು ಕೂಡ ಬೇಕಾಗ್ತದೆ. ಅದೆಲ್ಲ ತೆಗೆದಿಟ್ಕೊಂಡಿದ್ದೀನಿ ನೋಡಿ, ನಿಮಗೆ ಈಸಿಯಾಗಿ ಗೊತ್ತಾಗಲಿ ಅಂತ. ಸೊ ಇಷ್ಟೊಂದೆಲ್ಲ ನ್ಯೂಟ್ರಿಯೆಂಟ್ಸ್ ಇದ್ದಾಗ ಮಕ್ಕಳಿಗೆ ರೋಗ ನಿರೋಧಕ ಶಕ್ತಿ ಹೆಚ್ಚು ಮಾಡಲ್ಲಿ ಭಾಳ ಹೆಲ್ಪ್ ಮಾಡ್ತದೆ ಈ ನುಗ್ಗೆ ಸೊಪ್ಪಿನ ಚಟ್ನಿ ಪುಡಿ. ಹಾಗಾಗಿ ಅವರು ಡಯಟಲ್ಲಿ ದಿನ ಒಂದು ಸ್ಪೂನ್ ಇನ್ಕ್ಲೂಡ್ ಮಾಡ್ಕೊಳ್ಳೋದು ಭಾಳ ಇಂಪಾರ್ಟೆಂಟ್ ಅಂತ ನನಗೆ ಅನ್ನಿಸ್ತದ. ದಿನ ಅಂತಂದರೆ ವಾರದಲ್ಲಿ ಒಂದು ಎರಡು ಮೂರು ಸಲ ಅಷ್ಟೇ ಯೂಸ್ ಮಾಡಬಹುದು ನೀವು. ಇಲ್ಲಿ ಈಗ ನಾ ಏನು ಮಾಡತ್ತೀನಿ, ಪ್ರತಿಯೊಂದನ್ನು ಒಂದು ಸ್ವಲ್ಪ ಎಣ್ಣೆ ಹಾಕಿ, ಸ್ವಲ್ಪನೇ ಎಣ್ಣೆ ಹಾಕಿದ್ದೀನಿ ನೋಡಿರಿ ನೀವು, ಅಷ್ಟೇ ಎಣ್ಣೆದಲ್ಲಿ ಎಲ್ಲನೂ ಫ್ರೈ ಮಾಡ್ಕೊಳತ್ತೀನಿ. ಬೆಳ್ಳುಳ್ಳಿ ಮತ್ತು ಒಣಮೆಣಸಿನ್ಕಾಯಿ, ಹುಣಸೆ ಹಣ್ಣು, ಉಪ್ಪು ಪ್ರತಿಯೊಂದನ್ನು ಸ್ವಲ್ಪ ರೋಸ್ಟ್ ಮಾಡ್ಕೊತಿದ್ದೀನಿ. ಅದ್ರ ಜೊತೆ ಸ್ವಲ್ಪ ಹಿಂಗು ಕೂಡ ಹಾಕ್ಲತ್ತೀನಿ. ಇದು ಎಲ್ಲನೂ ಸ್ವಲ್ಪ ಕೆಂಪಗಾಗೋವರೆಗೂ ಹುರ್ಕೋರಿ. ಇದು ಈಸಿಯಾಗಿ ನೀಟಾಗಿ ಬೇಗನೆ ಆಗೋ ಹೋಗ್ತಾ. ಅದನ್ನೆಲ್ಲ ಆದಮೇಲೆ ಅಲ್ಲಿವರೆಗೆ ಇವೆಲ್ಲ ಕಾಳೆಲ್ಲ ತಣ್ಣಗಾಗ್ಬಿಡ್ತು. ಸೊ ಇದು ಒಂದು ಮಿಕ್ಸಿಯಲ್ಲಿ ತೊಗೊಂಡಿದ್ದೀನಿ. ನೆಕ್ಸ್ಟ್ ಈಗ ಈ ನುಗ್ಗೆ ಸೊಪ್ಪುಗಳನ್ನು ಮಿಕ್ಸಿಯಲ್ಲಿ ಹಾಕ್ತಾಯಿದ್ದೀನಿ. ಈ ಚಟ್ನಿ ಪುಡಿ ಮಕ್ಕಳ ಹೆಲ್ತಿಗಷ್ಟೇ ಒಳ್ಳೆಯದಲ್ಲ, ಅದ್ರ ಜೊತೆಗೆ ಅವ್ರಿಗೆ ಓದಿದ್ದೆಲ್ಲ ಕಲ್ತಿದ್ದೆಲ್ಲ ನೆನ್ಪಿಟ್ಕೊಳ್ಳೋಕೆ ಮತ್ತು ಅವರ ಫೋಕಸ್ಸು ಕಾನ್ಸಂಟ್ರೇಷನ್ ಎಲ್ಲ ಇಂಪ್ರೂವ್ ಮಾಡೋಕೆ ಹೆಲ್ಪ್ ಮಾಡ್ತದೆ. ಮತ್ತು ಅವರು ಆ್ಯಕ್ಟಿವ್ ಆಗಿರೋಕ್ಕೂ ಇದು ಭಾಳನೇ ಹೆಲ್ಪ್ ಮಾಡ್ತದೆ. ಕೊನೆಯಲ್ಲಿ ಮೆಣಸಿನ್ಕಾಯಿ, ಹುಣಸೆಹಣ್ಣು, ಬೆಳ್ಳುಳ್ಳಿ ಎಲ್ಲ ರೋಸ್ಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದು ಕೂಡ ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡ್ತೀನಿ ಇವಾಗ. ಸೊ ಗ್ರೈಂಡ್ ಮಾಡಾದ್ಮೇಲೆ ಇಲ್ಲಿ ನಿಮ್ಗೆ ತೋರಿಸ್ಲತ್ತೀನಿ ನೋಡಿರಿ, ಈ ಥರ ಪೌಡರ್ ರೆಡಿ ಆಗ್ತದೆ. ನಿಮ್ಗೆ ಬೇಕಂದರೆ ಇನ್ನೊಂದು ಸ್ವಲ್ಪನೂ ಸಣ್ಣ ಮಾಡ್ಕೋಬೋದು, ಬಟ್ ಫುಲ್ ಫೈನ್ ಪೌಡರ್ ಮಾಡಬೇಡ್ರಿ, ಅಷ್ಟು ಟೇಸ್ಟ್ ಬರೋಂಗಿಲ್ಲ ಫೈನ್ ಪೌಡರ್ ಆದರೆ. ಸ್ವಲ್ಪ ತರಿ ತರಿಯಾಗಿ ಇದ್ರೆ ಸ್ವಲ್ಪ ಚೆನ್ನಾಗಿ ಟೇಸ್ಟ್ ಬರ್ತದೆ. ಇದು ಬರೀ ಮಕ್ಕಳಂತಲ್ಲ, ನಾವು ದೊಡ್ಡೋರಿಗೂ ಕೂಡ ಭಾಳನೇ ಹೆಲ್ಪ್, ಭಾಳನೇ ಬೆನಿಫಿಟ್ಸ್ ಮಾಡಿಕೊಡ್ತದ.
ಮಕ್ಕಳು ಬೆಳೀತಿರ್ತಾರಲ್ಲ, ಅವ್ರಿಗೆ ಪ್ರೋಟೀನ್ ಭಾಳ ಇಂಪಾರ್ಟೆಂಟ್ ಆಗ್ತದೆ, ಕ್ಯಾಲ್ಶಿಯಂ ಭಾಳ ಇಂಪಾರ್ಟೆಂಟ್ ಆಗ್ತದೆ ಅವ್ರ ಬೆಳವಣಿಗೆ ಚಂದ ಆಗಕ್ಕೆ. ಸೊ ಅದೆಲ್ಲ ಇದ್ರಲ್ಲಿ ಸಿಗ್ತದೆ. ಮತ್ತು ಈಗಂತೂ ಮಳೆಗಾಲ, ನೆಕ್ಸ್ಟ್ ಚಳಿಗಾಲ, ಇವಾಗ ನೆಗಡಿ, ಜ್ವರ ಮತ್ತು ಕೆಮ್ಮು ಎಲ್ಲ ಬರೋದು ಸಾಮಾನ್ಯ. ಸೊ ಅದಕ್ಕೆಲ್ಲ ಒಂದು ರಾಮಬಾಣ ಈ ಪುಡಿ ಅಂತ ಹೇಳ್ಬೋದು. ಇದು ಮಕ್ಕಳಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚು ಮಾಡುವಲ್ಲಿನೂ ಸಹಾಯ ಮಾಡ್ತದೆ. ಬಟ್ ಈ ಚಟ್ನಿ ಪುಡಿ ನೀವು ಹಿತವಾಗಿ ಮಿತವಾಗಿ ಬಳಸಿದ್ರೆ ಅವ್ರ ಆರೋಗ್ಯಕ್ಕೆ ಏನು ಬೆನಿಫಿಟ್ ಮಾಡಬೇಕು ಅದನ್ನು ಕರೆಕ್ಟಾಗಿ ಮಾಡ್ತದೆ. ಅತಿಯಾಗಿ ಮಾಡಬಾರ್ದು ಯಾವುದನ್ನು. ಲೈಕ್ ಈಗ ಒಂದು ದಿನಕ್ಕೆ ಒಂದು ಸ್ಪೂನಿನಷ್ಟು ಅವರ ಯಾವುದೇ ಒಂದು ಫುಡ್ಡಲ್ಲಿ ಬಳಸಬಹುದು ನೀವು. ಲೈಕ್ ಈಗ ನಾನು ಬಿಸಿ ಅನ್ನ, ತುಪ್ಪ ಮತ್ತು ಒಂದು ಸ್ಪೂನ್ ಚಟ್ನಿ ಪುಡಿನ ಹಾಕಿ ಅವರಿಗೆ ಊಟ ಮಾಡಿಸ್ತೀನಿ. ಇದು ಒಂದು ದಿನದಲ್ಲಿ ಒಂದು ಸಲ ಅಷ್ಟೇ, ಅಂದರೆ ಒಂದು ಒಂದು ದಿನಕ್ಕೆ ಒಂದು ಸ್ಪೂನ್ ಅಷ್ಟೇ ಯೂಸ್ ಮಾಡ್ಬೇಕಂತ ನಾನು ಹೇಳ್ತಿರೋದು. ಈ ಥರ ವಾರದಲ್ಲಿ ಒಂದು ಮೂರು ನಾಲ್ಕು ಸಲ ಮಾಡಿದ್ರೂ ಅದ್ರದ್ದು ಕರೆಕ್ಟಾದ ಬೆನಿಫಿಟ್ ಸಿಗ್ತದೆ. ಇದನ್ನು ನೀವು ಬರೀ ಅನ್ನದ ಜೊತೆ ಅಂತ ಅಷ್ಟೇ ಅಲ್ಲ, ಈ ಆಲ್ಮೋಸ್ಟ್ ಎಲ್ಲ ಸೌತ್ ಇಂಡಿಯನ್ ಮೀಲ್ಸ್ ಜೊತೆ ನೀಟಾಗಿ ಬ್ಲೆಂಡ್ ಮಾಡ್ಬೋದು. ಆ್ಯಕ್ಚುಲಿ ಇದ್ರ ಸ್ಪೆಷಾಲಿಟಿನೇ ಅದು. ಬರೀ ಪ್ಲೇನ್ ನುಗ್ಗೆ ಸೊಪ್ಪಿಂದ ಪೌಡರ್ನು ಮಾಡಿಟ್ಕೋಬೋದು, ಬಟ್ ಅದು ಜಸ್ಟ್ ಹಾಲಲ್ಲಿ ಮಿಕ್ಸ್ ಮಾಡ್ಕೊಂಡು ತೊಗೋಬೋದು ಅಷ್ಟೇ, ಅಥವಾ ನೀರಲ್ಲಿ ಮಿಕ್ಸ್ ಮಾಡ್ಕೊಂಡು ತೊಗೋಬೋದು. ಅದೇ ಈ ರೀತಿ ಚಟ್ನಿ ಪುಡಿ ಮಾಡಿದಾಗ ಅನ್ನದ ಜೊತೆನೂ ತೊಗೋಬಹುದು. ಮತ್ತು ಇಡ್ಲಿ ದೋಸೆ ರೆಡಿ ಮಾಡಿದಾಗ ಮೇಲ್ಗಡೆ ಒಂದು ಸ್ವಲ್ಪ ಸ್ಪ್ರಿಂಕಲ್ ಮಾಡ್ಬೋದು. ಮಕ್ಕಳು ಟಿಫಿನ್ ಬಾಕ್ಸಿಗೆ ಕಟ್ಟಿದಾಗ ದೋಸೆ ಇಡ್ಲಿ ಮೇಲೆ ಒಂದು ಸ್ವಲ್ಪ ಈ ಚಟ್ನಿ ಪುಡಿನ ಸ್ಪ್ರಿಂಕಲ್ ಮಾಡಿರಿ, ಭಾಳ ಟೇಸ್ಟಿ ಅನ್ನಿಸ್ತದ. ಮತ್ತು ಪರಾಠ ಅದು ಮಾಡಿದಾಗೂ ಅಷ್ಟೇ, ಅದು ಹಿಟ್ಟಲ್ಲೇ ಈ ಪುಡಿನ ಮಿಕ್ಸ್ ಮಾಡಿಬಿಟ್ಟು ಪರಾಠನ ಪ್ರಿಪೇರ್ ಮಾಡ್ಬೋದು. ಮಕ್ಕಳು ಭಾಳ ಇಷ್ಟಪಟ್ಟು ತಿಂತಾರ. ಒಂದ್ಸಲ ನೀವು ಕೂಡ ಟ್ರೈ ಮಾಡಿ ನೋಡ್ರಿ, ಹೆಂಗೆ ಅನ್ನಿಸ್ತು ಅಂತ ನನ್ನ ಕಮೆಂಟ್ ಸೆಕ್ಷನ್ನಾಗ ಹೇಳ್ರಿ. ಈ ವಿಡಿಯೋ ಲೈಕ್ ಆದರೆ ಲೈಕ್ ಮಾಡಿರಿ, ಹಾಗೆ ನನ್ನ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.